ನಮಸ್ತೆ ಎಲ್ಲರಿಗೂ, ನಾನು Charu. Welcome back to our channel. ತುಂಬಾ ರುಚಿಯಾಗಿ, ತುಂಬಾ ಒಂದು ಈಸಿಯಾಗಿ, ಸುಲಭವಾದಂತಹ ರೀತಿಯಲ್ಲಿ ಇವತ್ತು ನಾನು ರಾಗಿ ಕಡುಬನ್ನು ತೋರಿಸ್ತಾ ಇದ್ದೀನಿ, ಅಥವಾ ರಾಗಿ ಕರ್ಜಿಕಾಯಿ ಅಂತಲೂ ಕರೀತಾರೆ. ಇದು ನಮಗೆ ಪ್ರತಿ ಹೆಣ್ಮಕ್ಳಿಗೂ ಅಷ್ಟೇ ಮೂಳೆಯಲ್ಲಿ ಬಲವನ್ನು ತಂದುಕೊಡುತ್ತೆ. ದೇಹದಲ್ಲಿ ರಕ್ತ ಕಡಿಮೆ ಇದ್ದವರು ಸಹ ಈ ರೀತಿ ತಿಂಡಿಯನ್ನು ಮಾಡಿಕೊಂಡು ತಿನ್ನಬೇಕು. ಚಿಕ್ಕ ಮಕ್ಳಿಗೂ ಅಷ್ಟೇ ಈ ರೀತಿ ಕೊಡೋದ್ರಿಂದ ಅವರಿಗೆ ರಕ್ತಹೀನತೆ ಅಂತ ಅನ್ನೋದು ಕಾಡೋದಿಲ್ಲ, ಮೂಳೆಗಳಷ್ಟು ತುಂಬಾ ಗಟ್ಟಿಯಾಗಿರುತ್ತೆ. ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನು ಒಂದೇ ಕಪ್ನ ಅಳತೆನಲ್ಲಿ ಕಡಲೆ ಬೀಜವನ್ನು ಹುರಿದು ಸಿಪ್ಪೆಯನ್ನು ಸುಲಿದು ತೊಗೊಂಡಿದ್ದೀನಿ. ಅದೇ ಕಪ್ನ ಅಳತೆಯಲ್ಲಿ ಬಿಳಿ ಎಳ್ಳನ್ನು ಹುರಿದು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಕಡಲೆಪಪ್ಪನ್ನು ಸಹ ತೊಗೊಂಡಿದ್ದೀನಿ. ಈ ಮೂರನ್ನು ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಯಾವುದೇ ನೀರನ್ನು ಸೇರಿಸದೆ ಪುಡಿ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಬಿಳಿ ಎಳ್ಳು ಎರಡನ್ನು ನೀವು ಹುರ್ಕೊಳ್ಬೇಕು. ನಂತರ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಇಲ್ಲಿ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿದ್ದೀನಿ. ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಆ ಪುಡಿಯನ್ನು ನಿಧಾನಕ್ಕೆ ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಬೇಕು. ಇದನ್ನೆಲ್ಲ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಾನು ಇಲ್ಲಿ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದೂವರೆ ಕಪ್ನಾಗುವಷ್ಟು ಬೆಲ್ಲವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಾವು ಟೋಟಲಾಗಿ ಮೂರು ಕಪ್ಪು ನಾವು ಕಡಲೆ ಬೀಜ ಹಾಗೆ ಬಿಳಿ ಎಳ್ಳು ಮತ್ತು ಕಡಲೆ ಪಪ್ಪನ್ನು ತಗೊಂಡಿದ್ದೇವಲ್ಲ, ಅದಕ್ಕೆ ಅನುಗುಣವಾಗಿ ನಾನು ಒಂದೂವರೆ ಕಪ್ನಾಗುವಷ್ಟು ಬೆಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಪುಡಿ ಮಾಡಿ. ನೀವು ಇನ್ನೂ ಹೆಚ್ಚಾಗಿ ನಮಗೆ ಸಿಹಿ ಬೇಕು ಅಂತಂದರೆ ಇನ್ನೂ ಹೆಚ್ಚಾಗಿ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲ ಸ್ವಲ್ಪ ಚೆನ್ನಾಗಿ ಕರಗಲಿ ಅಂತ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾಗಿ. ನೀವೇನಾದರೂ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಹೈ ಫ್ಲೇಮಲ್ಲಿ ಇಟ್ಟರಿ ಅಂತಂದರೆ ಬೇಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ನೆಲ್ಲ ನೀಟಾಗಿ ಹುರ್ಕೊಳ್ಬೇಕು. ನಂತರ ತುಪ್ಪದಲ್ಲಿ ನಾವು ಗೋಡಂಬಿಯನ್ನು ನಾನಿಲ್ಲಿ ಹುರ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಸಹ ಸೇರಿಸ್ಕೊಂಡು ಹುರ್ಕೊಂಡು ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಮಗೆ ಹಿಟ್ಟು ರೆಡಿಯಾಗಿದೆ. ಈಗ ನೋಡಿ ಎಷ್ಟು ಕೈಗೆ ಅಂಟ್ತಾ ಇಲ್ಲ, ಪರ್ಫೆಕ್ಟಾಗಿ ತುಪ್ಪದಲ್ಲೆಲ್ಲ ಹುರ್ಕೊಂಡು ನಾವು ಸೇರಿಸ್ಕೊಂಡು. ನೀವಿನ್ನೂ ಬೇಕಂದರೆ ಬೇರೆ ಡ್ರೈ ಫ್ರೂಟ್ಸ್ ಇತ್ತು ಅಂತಂದರೆ ನೀವು ಸೇರಿಸ್ಕೊಳ್ಬಹುದು. ಈಗ ನಾವು ಇಲ್ಲಿ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟ್ ನಾನು ಇಲ್ಲಿ ಮುದ್ದೆಯನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಎರಡು ಕಪ್ನಾಗುವಷ್ಟು ನಾನು ನೀರನ್ನು ಸೇರಿಸ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಸೇರಿಸಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇವೆಲ್ಲ ಸ್ವಲ್ಪ ಬಿಸಿ ಆಗಲಿ. ಇವು ಸ್ವಲ್ಪ ಬಿಸಿ ಆದ ನಂತರ ನಾನಿಲ್ಲಿ ಎರಡು ಕಪ್ಪು ನೀರಿಗೆ ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀರನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು ಅಥವಾ ಹಿಟ್ಟನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈಗ ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ತುಪ್ಪವನ್ನು ಸೇರಿಸಿ ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಮುದ್ದೆ ಕೂಡ ಕೈಗೆ ಅಂಟ್ತಾ ಇಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ನಮಗೆ ಇಲ್ಲಿ ರೆಡಿ ಆಗಿದೆ.
ನೋಡಿದ್ರೆ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಒಂದು ಬಾಳೆ ಎಲೆ ಇಟ್ಕೊಂಡು ಕೈಗೆ ಒಂಚೂರು ತುಪ್ಪವನ್ನು ಸವರ್ಕೊಳ್ಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತೊಗೊಂಡು ನಾವು ಕಡುಬಿಗೆ ಎಷ್ಟು ತೊಗೊತೀವಲ್ಲ ಆ ಒಂದು ಕ್ವಾಂಟಿಟಿಯಾಗಿ ನಾವು ಹಿಟ್ಟನ್ನು ತೊಗೊಂಡು ಈ ರೀತಿ ತುಪ್ಪದ ಸಹಾಯದಿಂದ ಬಾಳೆ ಎಲೆ ಮೇಲೆ ಈ ರೀತಿ ನಿಧಾನಕ್ಕೆ ಹೊತ್ಕೊಳ್ಳಿ. ನೀವು ತುಂಬ ತೆಳ್ಳಕ್ಕೆ ಬೇಕು ಅಂತಂದರೆ ಹಿಟ್ಟನ್ನು ಆದಷ್ಟು ನೀವು ತೆಳ್ಳಕ್ಕೆ ನೀವು ಮಾಡ್ಕೊಳ್ಬೋದು. ಹಿಟ್ಟನ್ನು ಎರಡು ರೀತಿಯಾಗಿ ನಾವು ಮಾಡ್ಕೊಳ್ಬಹುದು. ಹಾಗಾಗಿ ನಾನು ಫಸ್ಟ್ ಕೈಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಹಿಟ್ಟನ್ನು ಈ ರೀತಿಯಾಗಿ ನಾನು ಒಂದು ಪೂರಿಗೆ ಆಗೋಷ್ಟು ಅಗಲಕ್ಕೆ ನಾನು ನೀಟಾಗಿ ಕೈಯಿಂದನೇ ಪ್ರೆಸ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ, ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಈಗ ನಮ್ಗೆ ಇಲ್ಲಿ ನಾನು ಪೂರ್ಣವನ್ನು ಸಹ ತುಂಬ್ತಾ ಇದ್ದೀನಿ ನೋಡಿ. ಪೂರ್ಣ ಕೂಡ ಸೇರಿಸ್ತೀನಿ. ನಾವಿಲ್ಲಿ ಸೇರಿಸಿರೋ ಪ್ರತಿಯೊಂದು ಪದಾರ್ಥಗಳು ಅಷ್ಟೇ ಆರೋಗ್ಯಕ್ಕೆ, ದೇಹಕ್ಕೆ ತುಂಬಾ ಒಳ್ಳೆಯದು. ರಾಗಿ ಹಿಟ್ಟು ಅಷ್ಟೇ ನಮ್ಮ ದೇಹಕ್ಕೆ ಬಲವನ್ನು ತಂದುಕೊಡುತ್ತೆ. ಇನ್ನು ನಾವು ಇದರಲ್ಲಿ ಸೇರಿಸಿರೋ ಪ್ರತಿಯೊಂದು ಪದಾರ್ಥಗಳು ನಮಗೆ ಯಾವುದೇ ರೀತಿ ರಕ್ತಹೀನತೆ ನಮಗೆ ಕಾಡದ ಕಾಡದಂತೆ ನಮ್ಮನ್ನ ಕಾಪಾಡುತ್ತೆ. ಹಾಗಾಗಿ ತಿಂಗಳಿಗೆ ಒಂದೆರಡು ಸರಿ ಆದರೂ ಈ ರೀತಿ ಮಾಡಿಕೊಂಡು ತಿನ್ನಿ, ಮತ್ತು ಮಕ್ಕಳಿಗೂ ಅಷ್ಟೇ ಮಾಡಿಕೊಡಿ. ನನ್ನ ಕೈಯಿಂದ ನಾನು ಈ ರೀತಿ ಪ್ರೆಸ್ ಮಾಡಿಕೊಂಡು ಒಂದೆರಡನ್ನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ನನ್ನ ಕೈಯಿಂದನೇ ಪ್ರೆಸ್ ಮಾಡಿ ಫುಲ್ಲು ಸುತ್ತು ಕೂಡ ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ನೀವು ಹೆಚ್ಚಾಗಿ ಪೂರ್ಣ ತಿನ್ನೋರಾದರೆ ನೀವು ತುಂಬ ಆಗೋಷ್ಟು ಪೂರ್ಣವನ್ನು ತುಂಬಿಸ್ಕೊಳ್ಳಿ. ನಮ್ಮ ಮನೇಲಿ ಅಷ್ಟೊಂದು ಪೂರ್ಣ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ನಾನು ಪೂರ್ಣವನ್ನು ತುಂಬಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಿಟ್ಟಲ್ಲಿ ಸಹ ಇಲ್ಲಿ ಬೆಲ್ಲವನ್ನು ಸೇರಿಸಿರೋದ್ರಿಂದ ಹಿಟ್ಟು ಅಷ್ಟು ತುಂಬ ಸಿಹಿಯಾಗಿ ಇರುತ್ತೆ. ನಾನು ನೋಡಿ ಈಗ ನೆಕ್ಸ್ಟು ಎರಡನೇ ಮೆಥಡ್ ಹೇಗೆ ಅಂತ ನಿಮಗೆ ಈಸಿ ಆಗಲಿ ಅಂತ ತೋರಿಸ್ತೀನಿ. ಅಂದರೆ ಚೆನ್ನಾಗಿ ರೌಂಡ್ ಶೇಪ್ಗೆ ನಿಮಗೆ ಹಿಟ್ಟು ಬರಬೇಕು ಅಂತಂದರೆ ಮೊದಲು ಕೈಯಿಂದ ಈ ರೀತಿ ಪ್ರೆಸ್ ಮಾಡ್ಕೊಂಬಿಡಿ. ಆ ನಂತರ ಈ ಥರ ಬೌಲ್ ಇರುತ್ತಲ್ಲ ಯಾವುದಾದ್ರೂ, ಆ ಬೌಲ್ನ ತೊಗೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಸೈಜ್ಗೆ ನೀವು ಹಿಟ್ಟನ್ನು ರೆಡಿ ಮಾಡ್ಕೊಂಬಿಡ್ಬೋದು. ನಾನು ನೋಡಿ ಇಷ್ಟು ಅಂದರೆ ಮೀಡಿಯಮ್ ಸೈಜ್ ಬೌಲ್ನಲ್ಲಿ ನಾನು ಅಳತೆ ತೊಗೊಂಡು ತೊಗೊಂಡಿದ್ದೀನಿ. ಈಗ ಕರೆಕ್ಟಾಗಿ ಆಗಿದೆ, ಇಷ್ಟಿದೆ ಪರ್ಫೆಕ್ಟ್. ಅಂದರೆ ದಪ್ಪನೂ ಇಲ್ಲ ಮತ್ತು ತುಂಬ ಚಿಕ್ಕದಾಗೂ ಇಲ್ಲ, ತುಂಬ ಮೀಡಿಯಮ್ ಸೈಜಲ್ಲಿ ನಮಗಿದೆ ನೋಡಿ. ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ನಮಗಿದೆ. ಈ ರೀತಿ ಒಂದು ಬೌಲ್ ಇತ್ತು ಅಂತಂದರೆ ಬೌಲಿನ ಸಹಾಯದಿಂದ ನೀವು ಈ ರೀತಿ ಮಾಡ್ಕೊಳ್ಬೋದು. ಇದು ತುಂಬ ಈಸಿ ಮೆಥಡು. ನಿಮಗೆ ಶೇಪ್ ಕರೆಕ್ಟಾಗಿ ಇರಬೇಕು ಅಂತಂದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿದೆಲ್ಲ ಪೂರ್ಣ ಕೂಡ ನಾನು ತುಂಬಿಸ್ಕೊಂಡಿದ್ದೀನಿ. ಸುತ್ತ ಈ ರೀತಿ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ನೀರು ತುಪ್ಪ ಏನು ಅವಶ್ಯಕತೆ ಇಲ್ಲ. ನೀಟಾಗಿ ಕೈಯಿಂದ ಈ ಥರ ಪ್ರೆಸ್ ಮಾಡಿಬಿಟ್ರೆ ಸಾಕು, ಅದು ನೀಟಾಗಿ ಅಂಟ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಎಲ್ಲೂ ಸ್ವಲ್ಪ ಕೂಡ ನಾನು ಬಿಟ್ಕೊಂಡಿಲ್ಲ ಮತ್ತು ಕ್ರ್ಯಾಕ್ ಆಗಿಲ್ಲ. ನೀಟಾಗಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಆಗಿದೆ. ನಾನು ಮತ್ತೊಂದು ಕೂಡ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಕೈಯಲ್ಲಿ ಮುದ್ದೆಯನ್ನು ಚೆನ್ನಾಗಿ ನಾದ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಅದು ಬಿಚ್ಚೋಗೋದಿಲ್ಲ ಮತ್ತು ಕ್ರ್ಯಾಕ್ ಕೂಡ ಬಿಡೋದಿಲ್ಲ.
ಸೊ ನೋಡಿದ್ರಲ್ಲ, ನಾನು ಇಷ್ಟು ರೆಡಿ ಮಾಡ್ಕೊಂಡಿದ್ದೆ. ಒಂದು ಎಂಟರಿಂದ ನನಗೆ ಹತ್ತು ಕಡುಬಾಗಿತ್ತು. ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ಇಡ್ಲಿ ಪಾತ್ರೆ ತೊಗೊಂಡು ಇಡ್ಲಿ ಪಾತ್ರೆಗೆ ನೀರು ಹಾಕಿ, ನೀರು ಸ್ವಲ್ಪ ಬಿಸಿ ಆದ ನಂತರ ಈಗ ಇಡ್ಲಿ ಪ್ಲೇಟ್ ಇರುತ್ತಲ್ಲ, ಆ ಪ್ಲೇಟಿಗೆ ನೋಡಿ ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಆ ಕಡುಬುಗಳನ್ನ ನೀಟಾಗಿ ನಾವು ಜೋಡಿಸ್ಕೊಂಡು ಹಬೆನಲ್ಲಿ ಒಂದು ಹತ್ತು ನಿಮಿಷ ನಾವು ಬೇಯಿಸ್ಕೊಂಡ್ಬಿಟ್ರೆ ಸಾಕು. ಅದು ಸ್ಟೀಮ್ ಆಗಿದ ನಂತರ ಹಂಗೆ ಇಮ್ಮಿಡಿಯೇಟಾಗಿ ತೊಗೊಳೋದಕ್ಕೆ ಹೋಗಬೇಡಿ. ನೀವು ಒಂದು ತಟ್ಟೆಗೆಲ್ಲ ನೀಟಾಗಿ ತೆಗೆದಿಟ್ಟುಬಿಟ್ಟು ಅದನ್ನ ಹಾರೋದಕ್ಕೆ ಅಂತ ಹೇಳಿ ಬಿಟ್ಬಿಡಿ. ಆಗ ಕೈಗೆ ಅಂಟ್ಕೊಳ್ದೇ ತುಂಬ ಚೆನ್ನಾಗಿ ಮತ್ತು ನೀಟಾಗಿ ನಮಗೆ ಕಡುಬು ರೆಡಿಯಾಗಿಬಿಡುತ್ತೆ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.